ಗ್ಯಾಸ್ಟ್ರಿಕ್ ಲೋ ಶುಗರ್ ಅಂತ ಹೇಳಿದ ಹೆಂಡತಿನ ಕೊಲೆ ಮಾಡಿದ ವೈದ್ಯ ಗಂಡ. ವಿಕ್ಟೋರಿಯಾ ವೈದ್ಯ ಮಹೇಂದ್ರ ಕೃತ್ಯ ಎಂಥವ್ರನ್ನ ಬೆಚ್ಚಿ ಬೀಳಿಸದೇ ಇರಲ್ಲ. ಸ್ನೇಹಿತರೆ, ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಸರ್ಜನ್ ಡಾಕ್ಟರ್ ಮಹೇಂದ್ರ ರೆಡ್ಡಿ ತನ್ನ ಹೆಂಡತಿ ಡರ್ಮಟಾಲಜಿಸ್ಟ್ ಡಾಕ್ಟರ್ ಕೃತಿಕಾ ರೆಡ್ಡಿಯನ್ನ ಕೊಂದು ಹತ್ಯೆ ಮಾಡಿದ ಆರೋಪದ ಮೇಲೆ ಈಗ ಪೊಲೀಸರು ಬಂಧಿಸಿದ್ದಾರೆ. ಇವರಿಬ್ಬರು ವೈದ್ಯರು ಒಂದೇ ವೃತ್ತಿ, ಒಂದೇ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿದ್ರು. ಹಾಗೆ ಪ್ರೇಮದಿಂದ ಮದುವೆ ಆಯಿತು. 2024ರ ಮೇ ತಿಂಗಳಲ್ಲಿ ಇಬ್ಬರ ಮದುವೆ ನಡೆದಿತ್ತು. ಆದರೆ ಮದುವೆಯ ಕೆಲವೇ ತಿಂಗಳಲ್ಲಿ ಎಲ್ಲವೂ ಬದಲಾಗಿದೆ. ಕೃತಿಕಾ ಅವರಿಗೆ ಗ್ಯಾಸ್ಟ್ರಿಕ್ಕು, ಲೋ ಶುಗರ್ ಮತ್ತು ಅಜೀರ್ಣದ ಸಮಸ್ಯೆ ಇದ್ದು, ಅದನ್ನೇ ಗಂಡ ಬಳಸಿಕೊಂಡು ಹತ್ಯೆ ಮಾಡಿದ್ದಾನೆಂದು ತನಿಖೆಯಿಂದ ಪತ್ತೆಯಾಗಿದೆ. ಮಹೇಂದ್ರನೇ ತನ್ನ ಹೆಂಡತಿಗೆ ಮೆಡಿಸನ್ ಎಂದು ಹೇಳಿ ಅನಸ್ತೇಷಿಯಾ ಡ್ರಗ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀಡಿದ್ದಾನೆ. 2 ದಿನಗಳ ಕಾಲ ಅದೇ ಔಷಧಿ ನೀಡಿದ ಪರಿಣಾಮ ಕೃತಿಕಾ ಪ್ರಜ್ಞೆ ತಪ್ಪಿದ್ದಾರೆ. ಹಾಗಾಗಿ ಮನೆಯವರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆಗ ಸಾವು ಸಂಭವಿಸಿದೆ. ಅಂದರೆ ಮಹೇಂದ್ರ ಸಾವು ಸಹಜ ಎಂದು ತೋರಿಸಲು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಆಸ್ಪತ್ರೆಯಿಂದ ಪೊಲೀಸರಿಗೆ ಮಾಹಿತಿ ಹೋಗಿದೆ. ಆಗ ಪೋಸ್ಟ್ ಮಾರ್ಟಮ್ ನಡೆಸಲಾಗಿದೆ. ಪರೀಕ್ಷೆ ವೇಳೆ ಕೃತಿಕಾ ದೇಹದಲ್ಲಿ ಅನಸ್ತೇಷ್ಯದ ಪದಾರ್ಥಗಳ ಪ್ರಮಾಣ ಹೆಚ್ಚಾಗಿ ಕಂಡುಬಂದಿದ್ದು, ಈ ಆಧಾರದ ಮೇಲೆ ಪೊಲೀಸರು ಕೊಲೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮಹೇಂದ್ರ ಆ ಬಳಿಕ ಮಣಿಪಾಲ್ಗೆ ಓಡಿ ಹೋಗಿದ್ದಾನೆ. 6 ತಿಂಗಳ ಬಳಿಕ ತನಿಖೆ ನಡೆದು ಪೊಲೀಸರು ಅವನನ್ನು ಬಂಧಿಸಿದ್ದಾರೆ. ಒಬ್ಬ ವೈದ್ಯನಾಗಿ ಜೀವ ಉಳಿಸಬೇಕಾದವನೇ ಜೀವ ಕಸಿದುಕೊಂಡಿದ್ದಾನೆ. ಇದು ನಿಜವಾಗ್ಲೂ ವಿಷಾದಕರವಾದ ಒಂದು ಸಂಗತಿ. ಪ್ರೇಮದಿಂದ ಆರಂಭವಾದ ಕತೆ ಕೊನೆಗೆ ಕ್ರೈಮ್ನಿಂದ ಮುಗಿದು ಹೋಗಿದೆ. ಮಾನವನ ಜೀವ ರಕ್ಷಿಸಬೇಕಾದ ಕೈ ಜೀವನಾಶ ಮಾಡಿದರೆ ಸಮಾಜ ಇನ್ಯಾರನ್ನು ನಂಬಬೇಕು ಹೇಳಿ? ಮತ್ತಷ್ಟು ಇಂಥ ಕ್ರೈಮ್ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.